ಇವತ್ತು ನಾವು ಈ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥದ್ದು ಏನು, ನಿನ್ನೆ ಸಚಿವ ಸಂಪುಟದ ಸಭೆಯಲ್ಲಿ ನಾವು ಒಂದು ಬಹಳ ಮಹತ್ತರವಾದಂಥ ಹೆಜ್ಜೆಯನ್ನು, ಸುಧಾರಣೆ ಕ್ರಮವನ್ನು ತಗೊಳ್ತಕ್ಕಂಥದ್ದು ನಮ್ಮ ಇಲಾಖೆಯಲ್ಲಿ ನಾವು ಮಾಡಿದ್ದೇವೆ. ಏನು ಮಾನ್ಯ ಮುಖ್ಯಮಂತ್ರಿಯವರು ನಮ್ಮ ಆಯವ್ಯಯ ಭಾಷಣದಲ್ಲಿ ನಾವೇನು ಒಂದು ಘೋಷಣೆ ಮಾಡಿಸಿದ್ದು ಏನಂತ ಹೇಳಿದ್ರೆ, ಈ ತಾಯಂದಿರ ಸಾವು ಏನಿದೆ ಅದನ್ನು ನಾವು ರಾಜ್ಯದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಇಳಿಸ್ತಕ್ಕಂಥದ್ದು ನಾವು ಮಾಡಬೇಕಾಗಿದೆ ಅಂತ. ಯಾಕೆಂದರೆ ಕರ್ನಾಟಕದಲ್ಲಿ ತಾಯಂದಿರ ಮರಣ ಸೂಚ್ಯಾಂಕ ಏನಿದೆ ಅದು ದಕ್ಷಿಣ ಭಾರತ ಇತರ ರಾಜ್ಯಗಳಿಗೆ ಹೋಲಿಕೆ ಮಾಡಿದಾಗ ಅದು ತಮಿಳುನಾಡು, ಕೇರಳ, ತೆಲಂಗಾಣಗೆ ಹೋಲಿಕೆ ಮಾಡಿದಾಗ ನಮ್ಮದು ಹೆಚ್ಚೇ ಇದೆ. ಆದ್ದರಿಂದ ಇದನ್ನು ನಾವು ಇನ್ನೂ ಇಳಿಸುವಂಥ ಕೆಲಸ ಆಗಬೇಕು ಅಂತ. ಅದಕ್ಕೇ ನಾವು ತಾಯಂದಿರ ಮರಣವನ್ನು ಯಾವುದು ನಾವು ತಡೆಗಟ್ಟಿಸಬಹುದಾಗಿದೆ ಅದನ್ನು ಶೂನ್ಯಕ್ಕೆ ಇಳಿಸಬೇಕು ಅಂತ ಒಂದು ಘೋಷಣೆ ಆಯುರ್ವೇದದಲ್ಲಿ ಮಾಡಿದ್ರು. ಅದರಲ್ಲಿ ಹಲವಾರು ಅಂಶಗಳಿತ್ತು. ಅದರಲ್ಲಿ ಈಗಾಗಲೇ ಅದನ್ನೆಲ್ಲ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಆ ಇಂಪ್ಲಿಮೆಂಟೇಷನ್ ನಾವೇನು ಮಾಡ್ತಾ ಇದ್ದೀವಿ ಅದರಲ್ಲಿ ಯಾವ ರೀತಿಯಾಗಿ ನಾವು ಯಾರೇ ಒಬ್ಬರು ಬಾಣಂತಿಯರು ಅವರನ್ನು ಅವರ ಒಂದು ಆರೋಗ್ಯದ ವಿಚಾರದಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ತಪಾಸಣೆಯನ್ನು ಮಾಡಿಸುವಂಥದ್ದು ನಮ್ಮ ಆಶಾ ಕಾರ್ಯಕರ್ತರು ಇರ್ಬೋದು ಅಥವಾ ನಮ್ಮ CHOಗಳು, ನಮ್ಮ ಮೆಡಿಕಲ್ ಆಫೀಸರ್ಗಳು ಅವ್ರ ಜೊತೆ ಸಂಪರ್ಕದಲ್ಲಿರಬೇಕು. ಅವ್ರಿಗೆ ಅಗತ್ಯ ಇರುವಂಥ ಎಲ್ಲ ಟೆಸ್ಟ್ಗಳನ್ನು ಮಾಡಿಸಿ ಅದನ್ನು ನೋಡ್ಕೊಳ್ಳುವಂಥದ್ದು ಅದನ್ನು ಮಾಡಿಸಿ, ಮತ್ತು ಯಾರಿಗೆ ಹೆಚ್ಚು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಏನು ಹೇಳ್ತೀವಿ ಅಂಥವ್ರಿಗೆ ಮೊದಲೇ ಅದನ್ನು ಗುರುತಿಸಿ ಅವ್ರಿಗೆ ಯಾವ ರೀತಿಯಾದಂಥ ಮಾರ್ಗದರ್ಶನ ನೀಡಬೇಕು ಮತ್ತು ಸೂಚನೆಗಳು ನೀಡಬೇಕು ಅದನ್ನು ಕೂಡ ಮಾಡ್ತಕ್ಕಂಥದ್ದು ಈಗಾಗಲೇ ಅನುಷ್ಠಾನ ಮಾಡ್ತಾ ಇದ್ದೀವಿ. ಈ ವರ್ಷ ಆ ನಿಟ್ಟಿನಲ್ಲಿ ನೋಡಬೇಕಾದ್ರೆ ಕಳೆದ ವರ್ಷಕ್ಕೆ ಇದ್ದಂಥ ಒಂದು ತಾಯಿಂದರ ಮರಣ ಈ ವರ್ಷಕ್ಕೆ ಸುಮಾರು 25% ಇಳಿಕೆ ಆಗಿದೆ. ನಮ್ಮೆಲ್ಲ ಈ ಥರ ಕ್ರಮಗಳಿಂದ ಇಳಿಕೆ ಆಗ್ತಾ ಇದೆ. ಇನ್ನೂ ಇಳಿಸ್ಬೇಕು ಅಂತ ನಮ್ಮ ಉದ್ದೇಶ. ನಮ್ಮ ಒಂದು ಅವಧಿಯಲ್ಲಿ ಈಗ ಸುಮಾರು 61, 62 ಇದೆ ತಾಯಿ ಮರಣ ಸೂಚ್ಯಾಂಕ ಅಲ್ವಾ? 61, 62 ಇದೆ. ಅದನ್ನು ಮುಂದಿನ 2 ವರ್ಷದಲ್ಲಿ 40ಕ್ಕೆ ಇಳಿಸ್ಬೇಕು ಅಂತ ನಮ್ಮ ಒಂದು ಟಾರ್ಗೆಟ್.
100 ಇದೆ ಸರ್, 1000 1 ಲಕ್ಷಕ್ಕೆ.
1 ಲಕ್ಷಕ್ಕೆ 61. ಆದರೆ ತಮಿಳುನಾಡಲ್ಲಿ 30 ಇದೆ, ಆಯಿತಾ? ಅರೌಂಡ್ 30 ಇದೆ. ಎಕ್ಸಾಕ್ಟ್ ಫಿಗರ್ ಆಮೇಲೆ ಹೇಳ್ತೀನಿ ಬೇಕಾದರೆ. ಆದರೆ 30, ಕೇರಳ 30ಗಿಂತ ಇನ್ನೂ ಸ್ವಲ್ಪ ಕಮ್ಮಿನೇ ಇದೆ.
ಈ ನಿಮ್ಮಲ್ಲಿ 40.
ನಮ್ಮಲ್ಲಿ 40ಕ್ಕೆ ಇಳಿಸ್ಬೇಕು ಅಂತ ನಮ್ಮ ಒಂದು ಉದ್ದೇಶ ಮುಂದಿನ 2 ವರ್ಷದಲ್ಲಿ. ಈ ವರ್ಷ 25% ಡ್ರಾಪ್ ಇದೆ.
ನೋಡಿ, ತಮಿಳುನಾಡು ಈಗ ಲೇಟೆಸ್ಟ್, ಅಂದರೆ ಲೇಟೆಸ್ಟ್ ಅಲ್ಲ, ಒಂದು 3 ವರ್ಷ ಹಿಂದಿನ ಫಿಗರ್ಸು. ಅದರಲ್ಲಿ ಕೇರಳ ಅರೌಂಡ್ 20 ಇದೆ. ಅದಕ್ಕೋಸ್ಕರ ನಾವು ಆ ನಿಟ್ಟಿನಲ್ಲಿ ಈ ಬೇರೆ ಬೇರೆ ಕ್ರಮಗಳು ತಗೊಳ್ತಾ ಇದ್ದೀವಿ. ಪ್ರತಿಯೊಂದು ಆಡಿಟ್ ಮಾಡ್ತಾ ಇದ್ದೀವಿ ಮತ್ತು ಹೊಸ ಹೊಸ ಔಷಧಿಗಳನ್ನು ಅಗತ್ಯ ಇರುವಂಥದ್ದನ್ನು ಕೂಡ ನೀಡ್ತಾ ಇದ್ದೀವಿ. ಇದೆಲ್ಲ ಆಗ್ತದೆ. ಆದರೆ ಇನ್ನೊಂದು ಭಾಳ ಮುಖ್ಯವಾಗಿ ನಾವೇನು ಪ್ರತಿಯೊಂದು ಈ ತಾಯಿ ಮರಣ ಆದಾಗ, ಬಾಣಂತಿಯರ ಸಾವು ಅಂತ ಏನು ಹೇಳ್ತೀವಿ, ಅದಾದಾಗ ಒಂದು ಮುಖ್ಯವಾಗಿರುವಂಥದ್ದು ನಮ್ಮ ಏನು ಗರ್ಭಿಣಿಯರು ಇರ್ತಾರೆ, ನಮ್ಮ ಆಸ್ಪತ್ರೆಗಳಿಗೆ ಬಂದಾಗ ಒಂದೊಂದು ಸಲ ಡಾಕ್ಟರ್ಗಳು ಇರೋದಿಲ್ಲ. ಅಲ್ಲಿ ಬಂದಾಗ ಅಲ್ಲಿಂದ ಇನ್ನೊಂದು ಆಸ್ಪತ್ರೆಗೆ ಹೋಗಬೇಕು. ಈ ಇದರಿಂದ ಅವ್ರಿಗೆ ತಡ ಆಗುವಂಥದ್ದು. ಇನ್ನೊಂದು ಕಡೆ ನಮ್ಮ ಆಸ್ಪತ್ರೆಯಲ್ಲಿ ಸೇವೆ ಸರಿಯಾಗಿ ಸಿಗೋದಿಲ್ಲ ಅಂತ ಭಯದಿಂದ ಅವರು ಅದು ಖಾಸಗಿ ನರ್ಸಿಂಗ್ ಹೋಮ್ಗೆ ಹೋಗ್ಬಿಡ್ತಾರೆ ಅಥವಾ ಬೇರೆ ಕಡೆ ಹೋಗ್ತಾರೆ. ಅದೆಲ್ಲ ಸಮಸ್ಯೆಗಳು. ಅದಕ್ಕೆ ನಾನು ಮೊದಲೇ ಹೇಳಿದ್ದೆ, ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ತಾಲೂಕು ಆಸ್ಪತ್ರೆಗಳಲ್ಲಿ ನಾವು 24 ಗಂಟೆ ಕಾಲ ಸೇವೆಯನ್ನು ನೀಡ್ತಕ್ಕಂಥದ್ದಾಗಬೇಕು. ಈಗ ತಾಲೂಕು ಆಸ್ಪತ್ರೆಯಲ್ಲಿ 1 1 1 ಅಂದರೆ ಒಬ್ಬರು ಸ್ತ್ರೀ ರೋಗ ತಜ್ಞರು, ಒಬ್ಬರು ಅರವಳಿಕೆ ತಜ್ಞರು, ಒಬ್ಬರು ಮಕ್ಕಳ ತಜ್ಞರು, ಈ 3 ಜನ ಇದ್ದಾರೆ. ಅದೇನಾಗ್ತದೆ, ಯಾರಾದ್ರು ಒಬ್ಬರು ಇಲ್ಲದೆ ಹೋದರೆ ಸಮಸ್ಯೆ. ಸ್ತ್ರೀ ರೋಗ ತಜ್ಞರು ಅವರು ಬೆಳಗ್ಗೆ 9ರಿಂದ 4 ಗಂಟೆ ಮಾಡ್ಬೋದು ಕೆಲಸ, ಆಮೇಲೆ ಹೋಗ್ಬಿಡ್ತಾರೆ. ಎಮರ್ಜೆನ್ಸಿ ಇದ್ದಾಗ ಬರಬೇಕು ಅಂತ ಇದ್ದರೂ ಕೂಡ ಅನೇಕ ಸಂದರ್ಭಗಳಲ್ಲಿ ಇರೋದಿಲ್ಲ, ಬೇರೆ ಊರಿಗೆ ಹೋಗಿರ್ತಾರೆ. ಸೊ ಅದು ಪೂರ್ತಿಯಾದಂಥ ಸೇವೆಗಳು ಸಿಗೋದಿಲ್ಲ. ಅದಕ್ಕೆ ನಾನು ಈಗಾಗಲೇ ಹೇಳಿದ್ದೆ, ನಾನು ಮುಖ್ಯಮಂತ್ರಿ ಜೊತೆ ಕೂಡ ಮಾತಾಡಿ ಸರ್, ನಮ್ಮ ತಾಲೂಕು ಆಸ್ಪತ್ರೆಗಳಲ್ಲಿ ಈ ತಾಯಿಗಳ ಒಂದು ತಾಯಿಗೋಸ್ಕರ ಇರುವಂಥ ಸೇವೆ ಏನಿದೆ, ತಾಯಿ ಮಕ್ಕಳ ಸೇವೆ, ಅದು 24 ಗಂಟೆ ನಡಿಬೇಕು ಸರ್. ಎಷ್ಟೇ ಸಮಯಕ್ಕೆ ಬಂದರೂ ಕೂಡ ನಮ್ಮ ಡಾಕ್ಟರ್ಗಳು ಸಿಗಬೇಕು. ಅದಕ್ಕೆ ಈಗ ನಾವು ನಿನ್ನೆ ಒಂದು ತೀರ್ಮಾನ ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಪ್ರತಿಯೊಂದು ತಾಲೂಕು ಆಸ್ಪತ್ರೆಗಳಲ್ಲಿ ಮತ್ತು ಏನು ಈ ನಮ್ಮ ಇರುವಂಥ ಸಮುದಾಯ ಆರೋಗ್ಯ ಕೇಂದ್ರಗಳು, ಅದರಲ್ಲೂ ಕೂಡ ಕೆಲವನ್ನು ಐಡೆಂಟಿಫೈ ಮಾಡಿ ಅದರಲ್ಲಿ 41 ಸಮುದಾಯ ಆರೋಗ್ಯ ಕೇಂದ್ರಗಳು ಮತ್ತು 148 ತಾಲೂಕು ಆಸ್ಪತ್ರೆಗಳಲ್ಲಿ ಕನಿಷ್ಠ 2 2 2 ಅಂದರೆ ಸ್ತ್ರೀರೋಗ ತಜ್ಞರು ಇಬ್ಬರು ಇರಬೇಕು, ಅರವಳಿಕೆ ತಜ್ಞರು ಇಬ್ಬರು ಇರಬೇಕು, ಮಕ್ಕಳ ತಜ್ಞರು ಇಬ್ಬರು ಇರಬೇಕು ಮತ್ತು ಕನಿಷ್ಠ ಒಬ್ಬರು ರೇಡಿಯಾಲಜಿಸ್ಟ್ ಇರಬೇಕು. ಈ ಥರ ಮಾಡ್ತಕ್ಕಂಥದ್ದಕ್ಕೆ ನಾವೊಂದು ತೀರ್ಮಾನ ತಗೊಂಡಿದ್ದೀವಿ. ಇದು ನಾವು ಮಾಡ್ತಾ ಇರ್ತಕ್ಕಂಥದ್ದು ಹೇಗೆ ಅಂತ ಹೇಳಿದ್ರೆ, ಇದರಲ್ಲಿ ಯಾಕಂದರೆ ಇದು ಇನ್ನೂ ಹೆಚ್ಚಿನ ಸಿಬ್ಬಂದಿ ಬೇಕಾಗುತ್ತೆ. ನಾವೇನು ಐಡೆಂಟಿಫೈ ಮಾಡಿದ್ದೀವಿ ಅಂತ ಹೇಳಿದ್ರೆ, ಅನೇಕ ಈ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಅಲ್ಲಿ ಒಬ್ಬರು ಅಂದರೆ ಈ 3 ತ್ರಿವಳಿ ಈ ಏನು ತಜ್ಞ ವೈದ್ಯರಿದ್ದಾರೆ, ಅವ್ರು ಮೂರು ಒಟ್ಟಿಗೆ ಇದ್ದಾಗ ಸರ್ವಿಸ್ ಚೆನ್ನಾಗಾಗ್ತದೆ. ಅವರಲ್ಲಿ ಈಗ ಸ್ತ್ರೀ ರೋಗನ ತಜ್ಞರಿದ್ದು ಅರವಳಿಕೆ ತಜ್ಞರು ಇಲ್ಲದೆ ಹೋದರೆ ಸರ್ವಿಸಸ್ ಎಫೆಕ್ಟ್ ಆಗ್ತದೆ. ಯಾಕಂದರೆ ಅವಾಗ ನೀವು ಸಿಸೇರಿಯನ್ ಆಪರೇಷನ್ಸ್ ಮಾಡೋಕ್ಕಾಗೋದಿಲ್ಲ, ಎಮರ್ಜೆನ್ಸಿ ಪ್ರೊಸೀಜರ್ಸ್ ಮಾಡೋಕ್ಕಾಗೋದಿಲ್ಲ. ಸೊ ಆ ಒಂದು ಕಾಂಬಿನೇಷನ್ ಇದ್ದಾಗಲೇ ಚೆನ್ನಾಗಿ ನಡೆಯತಕ್ಕಂಥದ್ದು. ನಮ್ಮಲ್ಲಿ ಸುಮಾರು ಒಟ್ಟು 271 CHCಗಳಿದೆ. ಅದರಲ್ಲಿ 230 ಅದರಲ್ಲಿ ಪರ್ಫಾರ್ಮಿಂಗ್ CHCಗಳಲ್ಲ. ಅಂದರೆ ಅಲ್ಲಿ ಸ್ತ್ರೀರೋಗ ತಜ್ಞರು ಇದ್ದರೂ ಕೂಡ ಅಥವಾ ಅರವಳಿಕೆ ತಜ್ಞರು ಇದ್ದರೂ ಕೂಡ ಅಲ್ಲಿ ಸಂಖ್ಯೆಯಲ್ಲಿ ಹೆರಿಗೆಗಳಾಗ್ತಾ ಇಲ್ಲ. ಕೆಲವು ಕಡೆ 10, ಕೆಲವು ಕಡೆ 15, 20, 25, 30. ಸೊ ಅಷ್ಟು 30ಕ್ಕಿಂತ ಹೆಚ್ಚಿದ್ರೆ ನಾವು ಅದನ್ನು ಆ CHC ಅದು ಚೆನ್ನಾಗಿ ನಡೀತಾ ಇದೆ ಅಂತ ಹೇಳ್ಬೋದು. 30ಕ್ಕಿಂತ ಕಮ್ಮಿ ಇದ್ದರೆ ಅದು ಸರಿಯಾಗಿ ನಡೀತಾ ಇಲ್ಲ ಅಂತ. ಆ ಕಾರಣದಿಂದ ನಾವೇನು ಮಾಡಿದ್ದೀವಿ, ಈಗ ಅಲ್ಲಿರ್ತಕ್ಕಂಥ ಸ್ತ್ರೀರೋಗ ತಜ್ಞರು ಅಥವಾ ಅರವಳಿಕೆ ತಜ್ಞರನ್ನು ನಾವು ತಾಲೂಕು ಆಸ್ಪತ್ರೆಗಳಿಗೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಯಾಕೆಂತ ಹೇಳಿದ್ರೆ ಮೆಡಿಕಲ್ ಆಫೀಸರ್ ಡಾಕ್ಟರ್ಗಳಿದ್ರೆ, ಸ್ಟಾಫ್ ನರ್ಸ್ ಇದ್ದರೆ ಸಾಮಾನ್ಯ ಹೆರಿಗೆಗಳು ಮಾಡ್ಬೋದು, ಅದಕ್ಕೇನು ಗೈನಕಾಲಜಿಸ್ಟೇ ಬೇಕು ಅಂತಲ್ಲ. ಕೆಲವು PHCಗಳಲ್ಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕೇವಲ ಡಾಕ್ಟ್ರು ಮತ್ತು ಸ್ಟಾಫ್ ನರ್ಸಿಂದನೇ 30-40 ಹೆರಿಗೆಗಳು ಮಾಡ್ತಾರೆ. ಸೊ ಸಾಮಾನ್ಯ ಹೆರಿಗೆಗಳಿಗೆ ಅವರೇ ಸಾಕು. ಆದರೆ ಈ ಕಾಂಪ್ಲಿಕೇಟೆಡ್ ಸರ್ಜರೀಸ್ ಬಂದಾಗ, ಕಾಂಪ್ಲೆಕ್ಸ್ ಸಂದರ್ಭಗಳು ಬಂದಾಗ ಆವಾಗ ಈ ತಜ್ಞ ವೈದ್ಯರ ಈ ಒಂದು ತ್ರಿವಳಿ ತಜ್ಞ ವೈದ್ಯರ ಅವಶ್ಯಕತೆ ಇರ್ತದೆ. ಟ್ರಯಾಡ್ ಅಂತ ಹೇಳ್ತೀವಿ, ಆ ಟ್ರಯಾಡ್ ಇರಬೇಕು. ಅದಕ್ಕೆ ಅದನ್ನು ನಾವು ಮರು ಹೊಂದಾಣಿಕೆ ಮಾಡ್ಕೊಳ್ತಾ ಇದ್ದೀವಿ. ಸ್ಟಾಫ್ ನರ್ಸ್ಗಳನ್ನ ನಾವು ಈ ಪ್ರತಿಯೊಂದು ಇಂಥ ಆಸ್ಪತ್ರೆಗೆ ಎರಡು ಅಂತ ಹೇಳಿದ್ರೆ ಎರಡಲ್ಲ ಮೂರು ಕೊಡ್ತಾ ಇದೀವಿ. ಅಡಿಷನ್ ಆಗಿ ಮೂರು ಸ್ಟಾಫ್ ನರ್ಸ್ಗಳು ಕೊಡ್ತೀವಿ, ಅದು ಮಾಡ್ತಾ ಇದ್ದೀವಿ. ಆಮೇಲೆ ಉಳಿದಿರೋಂಥದ್ದು ಬೇರೆ ಕ್ರಮಗಳು ತಗೊಳ್ತೀವಿ. ಸೊ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ತಾಲೂಕು ಆಸ್ಪತ್ರೆ ಮತ್ತು ಈ ಒಳ್ಳೆ ನಿರ್ವಹಣೆ ಆಗ್ತಾ ಇರ್ತಕ್ಕಂಥ ಸಮುದಾಯ ಆರೋಗ್ಯ ಕೇಂದ್ರಗಳು 24 ಗಂಟೆ ಕಾಲ ನಮ್ಮ ಜನರಿಗೆ ಸೇವೆ ನೀಡ್ತಕ್ಕಂಥ ವ್ಯವಸ್ಥೆ ಬರಬೇಕು ಅಂತ ಅದು ಒಂದಾಗ್ತದೆ. ಇದ್ರ ಮುಖಾಂತರ ಈ ತಾಯಿ ಮರಣ, ತಾಯಿಂದರ ಮರಣ ಏನಿದೆ ಅದು ಇನ್ನೂ ತಗ್ಗಿಸ್ಬೇಕು ಅಂತ, ಮತ್ತು ಶಿಶು ಮರಣ ಕೂಡ ಇನ್ನೂ ತಗ್ಗಿಸ್ಬೇಕು ಅಂತ ಅದು ನಮ್ಮ ಒಂದು ಉದ್ದೇಶ ಆಗಿದೆ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ ಅವಾಗ ಜಿಲ್ಲಾ ಆಸ್ಪತ್ರೆ ಒತ್ತಡ ಕಮ್ಮಿ ಆಗ್ತದೆ. ಈಗ ಜಿಲ್ಲಾ ಆಸ್ಪತ್ರೆಗಳ ಮೇಲೆ ಸಿಕ್ಕಾಪಟ್ಟೆ ಒತ್ತಡ, ಎಲ್ಲರೂ ಕೂಡ ಅಲ್ಲಿಗೆ ರೆಫರ್ ಮಾಡಿ ರೆಫರ್ ಮಾಡಿ ಅಲ್ಲಿಗೆ ಬರ್ತಾರೆ.
ಎಲ್ಲ ಅಲ್ಲಿಗೆ ರೆಫರ್ ಮಾಡ್ತಾರೆ,
ಸೊ ಅದರಿಂದ ಈಗ ಅದು ಕೂಡ ಕಮ್ಮಿ ಆಗ್ತದೆ. ಹತ್ತಿರದಲ್ಲಿ ಅವ್ರಿಗೆ ಹೋಗೋದಕ್ಕೆ ಅನುಕೂಲ ಆಯಿತು, ಜಿಲ್ಲಾ ಕೇಂದ್ರಕ್ಕೆ ಹೋಗಬೇಕಾಗಿಲ್ಲ. ಸೊ ಈ ಥರದ ಒಂದು ವ್ಯವಸ್ಥೆ ಅಡಿಯಲ್ಲಿ ನಮ್ಮ ಇಲಾಖೆ ಸಾಗ್ತಾ ಇದೆ. ಅದಕ್ಕೋಸ್ಕರ ನಾನು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ.